ಅತ್ತೆಯಾದ ವೈಜಯಂತಿ ಅವಳ ದಿನಸಿ ಅಂಗಡಿಯಲ್ಲಿ ರಾಜ್ಮಾ ಧಾನ್ಯ ವ್ಯಾಪಾರ ಆಗದಿರುವ ಕಾರಣ ಚಿಂತೆ ಮಾಡ್ಕೊಂಡಿದ್ಲು. ಆ ಸಮಯದಲ್ಲಿ ಅಂಜಲಿ ಟಿಫಿನ್ ಬಾಕ್ಸ್ನ ತಂದ್ಲು. ಅತ್ತೆ, ಟಿಫಿನ್ ತಂದಿದ್ದೀನಿ, ಊಟ ಮಾಡಿ ಅತ್ತೆ. ಇಲ್ ನೋಡಮ್ಮ, ನನಗೆ ಹಸಿವಾಗ್ತಾ ಇಲ್ಲ. ಈ ಟಿಫಿನ್ನ ನೀನ್ ತಗೊಂಡೋಗು, ಇಲ್ಲದಿದ್ರೆ ನೀನೇ ಊಟ ಮಾಡ್ಕೋ. ಅತ್ತೆ, ನಾನ್ ತಿಂದು ಉಳ್ದಿರೋದ್ನೇ ನಿಮಗೆ ಹಾಕೊಂಬಂದಿದ್ದು. ಇಲ್ಲಿ ನೋಡಮ್ಮ, ನನಗೆ ತುಂಬಾ ತಲೆನೋವಾಗ್ತಿದೆ. ಊಟ ಏನು ನನಗೆ ಬೇಡ. ಹಾಗೆ ಊಟ ಬೇಕಂದ್ರೆ ನಾನೇ ನಿನ್ ಜೊತೆ ಮನೆಗ್ ಬಂದು ಕೇಳ್ತೀನಿ. ದಯವಿಟ್ಟು ಇಲ್ಲಿಂದ ಹೊರಟೋಗು. ಅತ್ತೆ, ಯಾರೋ ರಾಜ್ಮಾ ಚೆನ್ನಾಗಿ ವ್ಯಾಪಾರ ಆಗ್ತದೆ ಅಂತ ಹೇಳಿದ್ರಂತೆ. ಅದನ್ನು ನಂಬಿ ನಮ್ಮ ಅತ್ತೆ ಕೂಡ ತಗೊಂಡ್ರಂತೆ. ಇವಾಗ ವ್ಯಾಪಾರ ಆಗೋದಿಲ್ಲ ಅಂತ ಚಿಂತೆ ಮಾಡ್ತಿದ್ದಾರಂತೆ. ಉಪ್ಪು ತಿಂದ್ಮೇಲೆ ನೀರ್ ಕುಡಿಲೇಬೇಕಲ್ವಮ್ಮ? ನಾನ್ ಮಾಡಿದ ತಪ್ಪನ್ನು ನಾನೇ ತಾನೇ ಸರಿಪಡಿಸ್ಬೇಕು. ಯಾರ್ದೋ ಮಾತ್ ಕೇಳ್ಕೊಂಡು ನಾನೋಗಿ ತಗೊಂಬಂದ್ಬಿಟ್ಟೆ. ಇವಾಗ ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಇವಾಗ ಚಿಂತೆ ಮಾಡಿ ಏನತ್ತೆ ಪ್ರಯೋಜನ? ನಿಮ್ಮ ಅತಿ ಆಸೆಯಿಂದ ಚೆನ್ನಾಗಿ ಲಾಭ ಬರುತ್ತೆ ಅಂತ ಹೋಗಿ ತಗೊಂಬಂದ್ಬಿಟ್ರಿ. ಇವಾಗ ವ್ಯಾಪಾರ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಏನ್ ಮಾಡಕ್ಕಾಗೋದು? ಇಲ್ಲಿ ನೋಡಮ್ಮ ಅಂಜಲಿ, ನೀನ್ ನನ್ನ ಸಮಾಧಾನ ಪಡಿಸ್ತಾ ಇದ್ದೀಯಾ ಅಥವಾ ನನ್ನ ರೇಗಿಸ್ತಾ ಇದ್ದೀಯಾ? ಸರಿ ಅತ್ತೆ, ನಿಮ್ಮ ರಾಜ್ಮಾ ತಲೆನೋವು ನನಗ್ಯಾಕೆ? ಸರಿಯಾಗಿ ಹೇಳಿ, ಇವಾಗ ಊಟ ಮಾಡ್ತೀರಾ ಅಥವಾ ಇದನ್ನ ತಗೊಂಡೋಗಿ ನಾಯಿಗೆ ಚೆಲ್ಲ? ನೀನೇನ್ ಬೇಕಾದ್ರೂ ಹೋಗಿ ಮಾಡಮ್ಮ. ಇದನ್ನ ತಗೊಂಡೋಗಿ ನೀನ್ ನಾಯಿಗಾದ್ರೂ ಹಾಕು ಅಥವಾ ಕಸದ್ ಬುಟ್ಟಿಗಾದ್ರೂ ಹಾಕು. ಮೊದ್ಲು ಇಲ್ಲಿಂದ ಹೊರಟೋಗು, ನಂಗ್ ತಲೆನೋವು ಜಾಸ್ತಿ ಆಗ್ತಿದೆ. ಹಾಗೆ ಹೇಳಿದ ತಕ್ಷಣ ಅಂಜಲಿ ಟಿಫಿನ್ನ ತಗೊಂಡು ಅಲ್ಲಿಂದ ಬಂದ್ಲು. ಹೀಗೆ ದಿನ ಕಳೀತಾ ಇತ್ತು. ಹೀಗೆ ವೈಜಯಂತಿಗೆ ರಾಜ್ಮಾ ಚಿಂತೆ ದಿನದಿಂದ ದಿನಕ್ಕೆ ಅಧಿಕವಾಗ್ತಿತ್ತು. ಆ ಊರಿನ ಜನರಿಗೆ ಅದರ ಮಹಿಮೆನೇ ಗೊತ್ತಿರ್ಲಿಲ್ಲ. ಒಂದು ವೇಳೆ ಹೇಳಿಕೊಟ್ರೆ ಯಾರೂ ಕೂಡ ಅದ್ರ ಬಗ್ಗೆ ತಿಳ್ಕೊಳ್ತಾ ಇರ್ಲಿಲ್ಲ. ಅದರ ಬೆಲೆ ಕೇಳಿ ಓಡಿ ಹೋಗ್ತಿದ್ರು. ಹೀಗೆ ವೈಜಯಂತಿ ನಿದ್ರೆಯಲ್ಲೂ ಕೂಡ ರಾಜ್ಮಾ ಬಗ್ಗೆನೇ ಮಾತಾಡ್ತಾನೇ ಇದ್ಲು. ಆನಂದರಾವ್ ತನ್ನ ಹೆಂಡತಿಯ ಪರಿಸ್ಥಿತಿಯನ್ನು ನೋಡಿ ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು. ಸೊಸೆ ಜೊತೆ ಮಾತಾಡ್ಬೇಕು, ವೈಜಯಂತಿ ಹೀಗೇನೆ ಇದ್ರೆ ಹುಚ್ಚಿಯಾಗಿ ಬಿಡ್ತಾಳೆ. ಹೀಗೆ ನಿದ್ರೆಯನ್ನು ಮಾಡದೆ ರಾಜ್ಮಾ ರಾಜ್ಮಾ ಅಂತ ಮಾತಾಡ್ತಿರುವ ಹೆಂಡತಿಯನ್ನು ನೋಡಿ ಚಿಂತೆ ಮಾಡಿದ್ರು. ಬೆಳಿಗ್ಗೆ ಆದ ನಂತರ ವೈಜಯಂತಿ ಅಂಗಡಿಗೆ ಬಂದ್ಲು. ಅಂಗಡಿಗೆ ಬಂದವರಿಗೆ ವಸ್ತುಗಳನ್ನು ಕೊಡುತ್ತಾ ರಾಜ್ಮಾ ಬ್ಯಾಗನ್ನೇ ನೋಡ್ತಿದ್ಲು. ಸೊಸೆ ಮಧ್ಯಾಹ್ನಕ್ಕೆ ಮನೆಯಲ್ಲಿ ಅಡಿಗೆ ಮಾಡ್ತಾ ಇದ್ಲು. ಅವಳ ಬಳಿ ಅವಳ ಮಾವ ಬಂದು, ಮಾವ ಏನ್ ಬೇಕು? ನನಗೆ ನಿಮ್ಮ ಅತ್ತೆ ಬೇಕಮ್ಮ. ಅತ್ತೆನಾ? ಅವ್ರು ಇವಾಗಷ್ಟೇ ಮಾವ ಅಂಗಡಿಗೆ ಹೋಗಿದ್ದಾರೆ. ನಾನು ಹೇಳ್ತಾ ಇರೋದು ಅಂಗಡಿಗೆ ಹೋಗಿರುವ ನಿನ್ನ ಅತ್ತೆ ಅಲ್ಲ, ರಾತ್ರಿಡೀ ನಿದ್ರೆ ಮಾಡದೆ ರಾಜ್ಮಾ ಬಗ್ಗೆನೇ ಆಲೋಚನೆ ಮಾಡ್ತಾ ಇದ್ದಾಳಲ್ಲ ಆ ಅತ್ತೆ ಬಗ್ಗೆ. ರಾತ್ರಿಡೀ ಅವಳು ನಿದ್ರೆನೇ ಮಾಡದೆ ರಾಜ್ಮಾ ಬೇಕಾ, ರಾಜ್ಮಾನ ಕಡಿಮೆ ಬೆಲೆಗೆ ಕೊಡ್ತೀನಿ, ಇದನ್ನ ತಿಂದ್ರೆ ನಿಮ್ಮ ಆರೋಗ್ಯಕ್ಕೆ ಒಳ್ಳೇದು ಅಂತ ಅದ್ರ ಬಗ್ಗೆ ಮಾತಾಡಿ ಮಾತಾಡಿ ಹುಚ್ಚಿಯಾಗಿ ಅವಳು ನಿದ್ರೆಯಲ್ಲಿ ಕನ್ವರ್ಸ್ತಾ ಇದ್ದಾಳೆ. ದಯವಿಟ್ಟು ನಿನ್ನ ಅತ್ತೆ ಅಂಗಡಿಯಲ್ಲಿರುವ ರಾಜ್ಮಾನ ಹೇಗಾದ್ರೂ ವ್ಯಾಪಾರ ಆಗಂಗೆ ನೀನೇ ಕಣಮ್ಮ ಮಾಡ್ಬೇಕು. ಏನಾದ್ರೂ ಮಾಡಮ್ಮ, ಆವಾಗ್ಲೇ ನಿಮ್ಮ ಅತ್ತೆ ಸಂತೋಷವಾಗಿರೋದು. ಹಾಗೆ ಹೇಳ್ತಾ ಇದ್ದಾಗ ಮಗನಾದ ಶೇಖರ್ ಓಡಿ ಬಂದ. ಅಪ್ಪ, ಅಂಜಲಿ ಅಮ್ಮ ಅಂಗಡಿಯಲ್ಲಿ ತಲೆ ಸುತ್ತಿ ಕೆಳಗ್ ಬಿದ್ಬಿಟ್ರು, ಆಂಬುಲೆನ್ಸಿಗೆ ಕಾಲ್ ಮಾಡಿದೀನಿ.
ಹೀಗೆ ಶೇಖರ್ ಹೇಳಿದ ತಕ್ಷಣ ಮನೆಯಿಂದ ಎಲ್ಲರೂ ಓಡಿ ಓಡಿ ಬಂದ್ರು. ಅಷ್ಟರಲ್ಲಿ ಆಂಬುಲೆನ್ಸ್ ಬಂತು. ಎಲ್ಲರೂ ವೈಜಯಂತಿಯನ್ನು ಆಂಬುಲೆನ್ಸಲ್ಲೇ ಹಾಕಿ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಹಾಸ್ಪಿಟಲ್ ಬೆಡ್ ಮೇಲೆ ವೈಜಯಂತಿ ಮಲಗಿದ್ಲು. ಅಂಜಲಿ ಡಾಕ್ಟರ್ ಇಬ್ರು ಬೆಡ್ ಮೇಲೆ ಮಲಗಿರುವ ವೈಜಯಂತಿಯನ್ನು ನೋಡ್ತಾನೆ ನಿಂತಿದ್ರು. ಎಷ್ಟೊತ್ತಮ್ಮ ನಿಮ್ಮ ಅತ್ತೆನ ನೋಡ್ತಾನೆ ನಿಂತಿರ್ತೀಯಾ? ನಮ್ಮ ಅತ್ತೆ ಎಚ್ಚರ ಆಗೋ ತನಕ ನೋಡ್ತಾನೆ ಇರ್ತೀನಿ ಡಾಕ್ಟರ್. ನಿಮ್ಮ ಅತ್ತೆಗೆ ಯಾವ ತೊಂದ್ರೆನೂ ಇಲ್ಲಮ್ಮ. ನಿಮ್ಮ ಅತ್ತೆಯ ತೊಂದ್ರೆ ಏನು ಅಂತ ನೀನೇ ಹೇಳ್ಬೇಕು. ನಾವು ಹೇಳಿದ್ರೆ ನಮ್ಮ ಅತ್ತೆಗೆ ಅರ್ಥ ಆಗೋದಿಲ್ಲ. ನೀವೇ ನಮ್ಮ ಅತ್ತೆಗೆ ಹೇಳಿ ಅರ್ಥ ಮಾಡಿಸ್ಬೇಕು ಅಂತ ನನ್ನ ಇಷ್ಟೊತ್ತು ಇಲ್ಲೇ ನಿಲ್ಸಿದೀಯ. ಆದ್ರೆ ನಿಮ್ಮ ಅತ್ತೆ ಮಾತ್ರ ಹಾಸ್ಪಿಟ್ಲಲ್ಲಿ ಮಲಗಿದೀವಿ ಅಂತ ಕೂಡ ಆಲೋಚನೆ ಮಾಡದೆ ಮನೆಯಲ್ಲಿ ಮಲಗಿ ನಿದ್ರೆ ಮಾಡುವ ರೀತಿ ನಿದ್ರೆ ಮಾಡ್ತಾ ಇದ್ದಾರೆ. ಅಬ್ಬಾ, ಇನ್ನು ನನ್ನಿಂದ ಇಲ್ಲಿ ನಿಂತ್ಕೊಳಕ್ಕಾಗಲ್ಲ. ಇಲ್ಲಿ ನೋಡಿ ಡಾಕ್ಟರ್, ನಮ್ಮ ಅತ್ತೆಗೆ ಮಾತ್ರ ಏನಾದ್ರೂ ಆಯ್ತು ಅಂದ್ರೆ ನಾನ್ ನಿಮ್ನ ಸುಮ್ನೆ ಬಿಡೋದಿಲ್ಲ. ನಮ್ಮ ಅತ್ತೆಗೆ ಸರಿಯಾದ ಟ್ರೀಟ್ಮೆಂಟ್ ಮಾಡಿಲ್ಲ ಅಂತ ನಿಮ್ ಮೇಲೆ ಪೊಲೀಸ್ ಕಂಪ್ಲೇಂಟ್ ಮಾಡ್ತೀನಿ. ಆಮೇಲೆ ನಿಮ್ಗೇನೆ ತೊಂದ್ರೆ. ನೀವು ಎಲ್ಲೂ ಹೋಗ್ಬಾರ್ದು, ಇಲ್ಲೇ ಇದ್ದು ನಮ್ಮ ಅತ್ತೆನ ಚೆನ್ನಾಗಿ ನೋಡ್ಕೋಬೇಕು. ಹಾಗೆ ಹೇಳಿದಾಗ ಡಾಕ್ಟರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಸರಿ, ನಾನ್ ನಿಮ್ಮ ಅತ್ತೆನ ನೋಡ್ತಾನೆ ಇರ್ತೀನಿ, ನೀನು ಏನಮ್ಮ ಮಾಡ್ತೀಯಾ? ನಾನೋಗಿ ಟಿಫಿನ್ ತಿಂದ್ ಬರ್ತೀನಿ ಡಾಕ್ಟರ್. ಹಾಗೆ ಹೇಳಿ ಅಂಜಲಿ ಅಲ್ಲಿಂದ ಹೋಗಲು ನೋಡ್ತಾ ಇದ್ದಂಗೆ ವೈಜಯಂತಿಗೆ ಎಚ್ಚರವಾಯಿತು. ರಾಜ್ಮಾ ರಾಜ್ಮಾ ಹಾಗೆ ಕನ್ವರ್ಸ್ತಾ ಇದ್ಲು. ಅದನ್ನು ನೋಡಿದ ಡಾಕ್ಟರ್ ಹೋಗ್ತಾ ಇರುವ ಅಂಜಲಿಯನ್ನು ಕರೆದ್ರು. ವೈಜಯಂತಿ ರಾಜ್ಮಾ ರಾಜ್ಮಾ ಅಂತ ಕನ್ವರಿಸುವುದನ್ನು ನೋಡಿ, ಏನಮ್ಮ ಅಂಜಲಿ, ನಿಮ್ಮತ್ತೆ ರಾಜ್ಮಾ ರಾಜ್ಮಾ ಅಂತ ಕನ್ವರ್ಸ್ತಾನೆ ಇದ್ದಾರಲ್ವಾ? ರಾಜ್ಮಾನ ತಗೊಂಬಂದು ನಿಮ್ಮ ಅತ್ತೆಗೆ ಅಡುಗೆ ಮಾಡಿಕೊಡಿ, ಆವಾಗ್ಲೇ ನಿಮ್ಮತ್ತೆ ಸರಿಯಾಗೋದು. ಹೌದಾ ಡಾಕ್ಟರ್? ಹಾಗಾದ್ರೆ ಆ ವಿಷಯದ ಬಗ್ಗೆ ನೀವೇ ನಮ್ಮ ಅತ್ತೆ ಜೊತೆ ಹೇಳಿ ನೋಡೋಣ. ಅಷ್ಟೇ ತಾನೇ, ಇವಾಗ ನೋಡು. ಹೀಗೆ ಡಾಕ್ಟರ್ ಅಂಜಲಿ ಜೊತೆ ಹೇಳಿ ಬೆಡ್ ಮೇಲೆ ಮಲಗಿರುವ ವೈಜಯಂತಿ ಹತ್ರ ಹೋಗಿ, ಇಲ್ಲಿ ನೋಡಿ ಅಮ್ಮ, ನಿಮಗೆ ಯಾವ ತೊಂದ್ರೆನೂ ಇಲ್ಲ, ನಿಮಗೆ ಟ್ರೀಟ್ಮೆಂಟ್ ಎಲ್ಲ ಮಾಡ್ತಾ ಇದ್ದೀವಿ. ನೀವು ಮನೆಗೆ ಹೋಗಿ ನಿಮ್ ಸೊಸೆ ಜೊತೆ ರಾಜ್ಮಾ ಅಡಿಗೆ ಮಾಡಿ ಕೊಡ್ಲಿಕ್ಕೆ ಹೇಳಿ ಚೆನ್ನಾಗಿ ತಿನ್ನಿ. ಡಾಕ್ಟರ್ ಹಾಗೆ ಹೇಳಿದಾಗ ವೈಜಯಂತಿ ಎದ್ದು ಡಾಕ್ಟರ್ ಕೆನ್ನೆಗೆ ಬಾರ್ಸಿದ್ಲು. ಅದನ್ನು ನೋಡಿ ಅಂಜಲಿ ನಗ್ತಾ ಇದ್ಲು. ಅಂಜಲಿಯನ್ನು ನೋಡಿ ಡಾಕ್ಟರಿಗೆ ತುಂಬಾ ಕೋಪ ಬಂತು. ಅಂಜಲಿ, ನಿಮ್ಮ ಅತ್ತೆ ನನ್ನ ಯಾಕೆ ಹೊಡೆದಿದ್ದು? ನೀವಲ್ವಾ ಡಾಕ್ಟರ್ ರಾಜ್ಮಾ ಸಾರ್ ಮಾಡಿ ತಿನ್ಲಿಕ್ಕೆ ಹೇಳಿದ್ದು? ಯಾರಾದ್ರೂ ರಾಜ್ಮಾನ ಮಾಡಿ ತಿನ್ಲಿಕ್ಕೆ ಹೇಳಿದ್ರೆ ಹೊಡಿತಾರಾ? ಆದ್ರೆ ನಮ್ಮ ಅತ್ತೆ ಹೊಡಿತಾರೆ ಡಾಕ್ಟರ್. ಹಾಗಾದ್ರೆ ನಿಮ್ಮ ಅತ್ತೆಯ ಉದ್ದೇಶ ರಾಜ್ಮಾ ಸಾರ್ ಮಾಡಿ ತಿನ್ನೋದಲ್ಲ, ಹಾಗೆ ತಾನೇ? ಡಾಕ್ಟರ್, ನಮ್ಮ ಅತ್ತೆಗೆ ರಾಜ್ಮಾ ಸಾರ್ ಮಾಡಿ ಮಾರದಲ್ಲ ಉದ್ದೇಶ, ಅವರ ಅಂಗಡಿಯಲ್ಲಿರುವ ರಾಜ್ಮಾ ಖಾಲಿಯಾಗುವುದೇ ಅವರ ಉದ್ದೇಶ. ಇದೇನಾ ಅವರ ತೊಂದ್ರೆ? ಇದು ಮೊದ್ಲೇ ಹೇಳ್ಬೇಕಲ್ವಾ ಅಂಜಲಿ? ಇವಾಗ ನೋಡಿ, ನಾನು ಹೇಳೋ ವಿಷಯದಲ್ಲಿ ನಿಮ್ಮ ಅತ್ತೆ ಹೇಗೆ ಎದ್ದು ಓಡಿ ಬರ್ತಾರೆ ಅಂತ. ಹಾಗೆ ಹೇಳಿ ಮತ್ತೆ ಪುನಃ ವೈಜಯಂತಿ ಹತ್ರ ಬಂದ್ರು. ಇಲ್ ನೋಡಮ್ಮ, ರಾಜ್ಮಾ ಧಾನ್ಯನ ನಾನ್ ತಗೋತೀನಿ. ಹಾಗೆ ಹೇಳಿದ ತಕ್ಷಣ ವೈಜಯಂತಿ ಬೆಡ್ಡಿಂದ ಎದ್ದು ಡಾಕ್ಟರ ಕೈಯನ್ನು ಹಿಡಿದುಕೊಂಡು ರಸ್ತೆಯಲ್ಲಿ ನಡ್ಕೊಂಡೇ ಓಡೋಡಿ ಡಾಕ್ಟರನ್ನು ರಸ್ತೆಯ ಉದ್ದಕ್ಕೂ ಕೈಯನ್ನು ಹಿಡಿದುಕೊಂಡು ಎಳ್ಕೊಂಡೇ ಬಂದ್ರು. ಡಾಕ್ಟರ್ ರಾಧಮ್ಮನ ಹಿಂದೆನೇ ಹೋಗ್ತಾನೇ ಇದ್ರು.
ಅಂಜಲಿ ಕೂಡ ಅತ್ತೆ ಹಿಂದೇನೆ ಓಡೋಡಿ ಬರ್ತಾ ಇದ್ಲು. ಅಯ್ಯೋ ಏನಿದು, ನಮ್ಮ ಅತ್ತೆ ರಾಕೆಟ್ಗಿಂತ ವೇಗವಾಗಿ ಓಡ್ತಾ ಇದ್ದಾರೆ. ಅಯ್ಯೋ ದೇವ್ರೆ, ನನ್ನಿಂದ ಆಗೋದಿಲ್ಲಪ್ಪ. ಪಾಪ ಡಾಕ್ಟರ್ ಅತ್ತೆಯ ಹಿಂದೇನೆ ಹೋಗಿ ಹೋಗಿ ಏನ್ ಗತಿ ಆಗ್ತಾರೋ. ಅಂಜಲಿ ನಡಿಯಕ್ಕಾಗದೆ ಆಟೋಗೋಸ್ಕರ ಕಾಯ್ತಾ ಇದ್ಲು. ಆದ್ರೆ ವೈಜಯಂತಿ ಮಾತ್ರ ಒಂದೇ ಸ್ಪೀಡಲ್ಲಿ ಡಾಕ್ಟರ್ ಕೈ ಹಿಡ್ಕೊಂಡು ಎಳ್ಕೊಂಡು ಅಂಗಡಿಗೇನೆ ಹೋಗ್ಬಿಟ್ಲು. ಅಯ್ಯೋ ದೇವ್ರೆ, ಎಲ್ಲಮ್ಮ ನನ್ನ ಎಳ್ಕೊಂಡು ಹೋಗ್ತಿದ್ದೀರಾ? ನೀವಲ್ವಾ ಡಾಕ್ಟರ್ ನನ್ನ ರಾಜ್ಮಾನ ತಗೋತೀನಿ ಅಂತ ಹೇಳಿದ್ದು? ಅದಕ್ಕೇನೆ ಎಲ್ಲಿಯೂ ಕೂಡ ನಿಲ್ಲದೆ ನನ್ನ ಅಂಗಡಿಗೆ ನಿಮ್ನ ಹೀಗೆ ಎಳ್ಕೊಂಡೋಗ್ತಾ ಇದ್ದೀನಿ. ಇಲ್ ನೋಡಮ್ಮ, ಅದಕ್ಕೆ ಅಂತ ನನ್ನ ಹೀಗೆ ಎಳ್ಕೊಂಡೋಗ್ಬಾರ್ದು. ನನ್ನ ಕರ್ಕೊಂಡೋಗ್ಲಿಕ್ಕೂ ಒಂದು ಪದ್ಧತಿ ಇದೆ, ನನಗೆ ಓಡಕ್ಕಾಗ್ತಿಲ್ಲ. ಅಯ್ಯೋ ಡಾಕ್ಟರ್, ನಮ್ಮ ಊರೊಳಗೆ ಹೋಗ್ಲಿಕ್ಕೆ ಇನ್ನೂ ಅರ್ಧ ಕಿಲೋಮೀಟರೇ ಇರೋದು. ಒಂದ್ 10 ನಿಮಿಷ ವೆಯ್ಟ್ ಮಾಡಿ, ನಮ್ಮ ಊರ್ ಬಂದ್ಬಿಡುತ್ತೆ. ಅಯ್ಯೋ ದೇವ್ರೆ, ಇನ್ನು ನಾನ್ ಸಾಯಕ್ಕೆ 10 ನಿಮಿಷನೇ ಇರೋದಾ? ಹೀಗೆ ಡಾಕ್ಟರ್ ವೈಜಯಂತಿ ಜೊತೆ ನಡೆಯಲು ಸಾಧ್ಯವಾಗದೆ ವೈಜಯಂತಿ ಕೈಯನ್ನು ಗಿಂಟಿದ್ರು. ಅಷ್ಟೇ, ವೈಜಯಂತಿ ಡಾಕ್ಟರ್ ಕೈನ ಬಿಟ್ಬಿಟ್ಲು. ಡಾಕ್ಟರ್ ವೈಜಯಂತಿಯಿಂದ ತಪ್ಪಿಸ್ಕೊಂಡು ಆಟೋ ಹತ್ತಿ ಓಡೇ ಬಿಟ್ರು. ಡಾಕ್ಟರ್ ಹೀಗೆ ಓಡೋಗಿದ್ರಿಂದ ವೈಜಯಂತಿ ಬೇಜಾರ್ ಮಾಡ್ಕೊಂಡು ಅಂಗಡಿಗೆ ನಡ್ಕೊಂಡ್ ಬಂದ್ಲು. ಅಂಗಡಿಯಲ್ಲಿ ಸೊಸೆ ಅಂಜಲಿ ಕೂತಿದ್ಲು. ವೈಜಯಂತಿ ಅಂಗಡಿಗೆ ಬಂದು ನೋಡಿದಾಗ ಅಲ್ಲಿ ರಾಜ್ಮಾ ಮೂಟೆ ಕಾಣಲೇ ಇಲ್ಲ. ಅದನ್ನು ನೋಡಿ, ಅಂಜಲಿ, ಯಾರಮ್ಮ ಈ ರಾಜ್ಮುಡಿನ ತಗೊಂಡಿದ್ದು? ಅತ್ತೆ, ರಾಜ್ಮಾನ ಯಾರೂ ತಗೊಂಡಿಲ್ಲತ್ತೆ, ನಾನೇ rajma chaval ವ್ಯಾಪಾರ ಮಾಡೋಣ ಅಂತ ಮನೇಲಿ ತಗೊಂಡೋಗಿಟ್ಟಿದ್ದೀನಿ. ಏನು rajma chaval? ಹಾಗೆ ಅಂದ್ರೆ ಏನಮ್ಮ, ಯಾರಮ್ಮ ಅದನ್ನ ತಗೋತಾರೆ? ತಗೊಳ್ತಾರತ್ತೆ, ನಾಳೆಯಿಂದನೇ ನಾವಿಬ್ರು ಸೇರಿ ವ್ಯಾಪಾರ ಆರಂಭಿಸೋಣ. ಹಾಗೆ ಹೇಳಿದಾಗ ವೈಜಯಂತಿ ಸಂತೋಷಪಟ್ಟು, ಸರಿಯಮ್ಮ, ಏನಾದ್ರೂ ಸರಿ, ನನಗೆ ರಾಜ್ಮಾ ಖಾಲಿ ಆದ್ರೆ ಅಷ್ಟೇ ಸಾಕು. ಹೀಗೆ ವೈಜಯಂತಿ ಸಮಾಧಾನವಾಗಿ ಅಂಗಡಿಯಲ್ಲಿ ಕೂತ್ಲು. ಆ ನಂತರ ಅಂಜಲಿ ಮನೆಗೆ ಬಂದು ಅಡುಗೆ ಕೆಲಸವನ್ನೆಲ್ಲ ಮುಗಿಸಿದ್ಲು. ಆ ದಿನನೇ ವೈಜಯಂತಿ ಸಂತೋಷವಾಗಿ ನಿದ್ರೆ ಮಾಡಿದ್ಲು. ಅದನ್ನು ನೋಡಿ ಆನಂದ್ರಾಜ್ ಸಂತೋಷಪಟ್ರು. ನನಗೆ ಗೊತ್ತು, ನನ್ ಸೊಸೆ ಬುದ್ಧಿವಂತಿಕೆಯಿಂದ ಏನಾದ್ರೂ ಒಂದ್ ಕೆಲ್ಸ ಮಾಡ್ತಾಳೆ ಅಂತ. ಹೀಗೆ ಅವರು ಕೂಡ ನಿದ್ರೆ ಮಾಡಿದ್ರು. ಮರುದಿನ ಬೆಳಿಗ್ಗೆ ಆಗ್ತಾ ಇದ್ದಂಗೆ, ಶೇಖರ್, ನೀನು ಅಂಗಡಿಗೆ ಹೋಗಪ್ಪ. ಹೌದು, ನೀವೆಲ್ಲ ಎಲ್ಲಿಗೋಗ್ತಿದ್ದೀರಾ? ನಿನಗೆ ಗೊತ್ತಿಲ್ಲ ಅಲ್ವಾ, ಇಂದಿನಿಂದ ನಾನು ನಿನ್ನ ಹೆಂಡ್ತಿ ನಿಮ್ಮಪ್ಪ rajma chavalನ ಮಾಡಿ ಮಾರಕ್ಕೆ ಹೋಗ್ತಿದ್ದೀವಿ. ನೀನು ಅಂಗಡಿಯಲ್ಲಿ ಕೂತು ವ್ಯಾಪಾರನ ಚೆನ್ನಾಗಿ ಮಾಡು. rajma chaval ಅದ್ನ ಯಾರಮ್ಮ ತಿಂತಾರೆ? ನಿನ್ನ ಹೆಂಡ್ತಿನೇ ಕಣಪ್ಪ ನನಗೆ ಇದ್ರ ಬಗ್ಗೆ ಹೇಳಿದ್ದು, ನನಗ್ ಮಾತ್ರ ಏನ್ ಗೊತ್ತು? rajma chavalನ ಎಲ್ಲರೂ ತಿಂತಾರಂತೆ, ಸೊಸೆ ಹೇಳಿದ್ದಾಳೆ. ಸರಿಯಮ್ಮ. ಹೀಗೆ ಅತ್ತೆ ಸೊಸೆ ಮಾವ ಮೂರು ಜನ ಸೇರಿ ಒಂದು ಕಡೆ rajma chavalನ್ನು ಮಾಡಿ ವ್ಯಾಪಾರ ಮಾಡಲಾರಂಭಿಸಿದ್ರು. ಬಂದ ಜನರಿಗೆ ಬಾಳೆ ಎಲೆಯಲ್ಲಿ ಹಾಕಿಕೊಟ್ಲು. ಹೀಗೆ rajma chaval ಚೆನ್ನಾಗಿ ವ್ಯಾಪಾರ ಆಯಿತು. ಹೀಗೆ ಅದರಿಂದ ಬರುವ ಲಾಭವನ್ನು ನೋಡಿ ಅತ್ತೆಯಾದ ವೈಜಯಂತಿ ತುಂಬಾನೇ ಸಂತೋಷಪಟ್ಲು. ಶಾರದಮ್ಮನಿಗೆ ತನ್ನ ಸೊಸೆಯಾದ ವನಜ ಮಾಡುವ ಅಡಿಗೆ ಅಂದ್ರೆ ತುಂಬಾನೇ ಇಷ್ಟ. ವನಜನ ಗಂಡನಾದ ರಮೇಶ್ ಕೂಡ ಹಾಕು ಹಾಕು ಅಂತ ಹಾಕೊಂಡು ತಿಂತಾ ಇದ್ದ.
ಒಂದು ದಿನ ಶಾರದಮ್ಮ, ರಮೇಶ್, ಇವತ್ ನನ್ಗೆ ಹೊಸದಾಗಿ ಏನಾದ್ರೂ ತಿನ್ಬೇಕು ಅಂತ ಆಸೆ ಆಗ್ತಿದೆ ಕಣೋ. ನನ್ನ ಸೊಸೆ ಕೂಡ ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತಾಳೆ. ಹೊಸದಾಗಿ ಏನಾದ್ರೂ ತಿನ್ಬೇಕು, ಅದ್ರ ಬಗ್ಗೆನೇ ನಾನು ಆಲೋಚನೆ ಮಾಡ್ತಿದ್ದೀನಿ. ಹಾ, ಅತ್ತೆ ಸೊಸೆ ಇಬ್ರು ಸರಿಯಾಗಿ ಜೋಡಿ ಸೇರ್ಕೊಂಡಿದ್ದೀರಾ. ಆಟನ ತುಂಬಾ ಚೆನ್ನಾಗ್ ಆಡ್ತೀರಾ. ಎಲ್ಲಾ ರೀತಿಯ ರುಚಿಯನ್ನು ನೀವು ಮಾಡಿ ತಿಂದಿದ್ದೀರಾ. ಇವಾಗ ಹೊಸದಾಗಿ ಅಂದ್ರೆ ಸರಿ, ಬೇಕಾದ್ರೆ ಇವತ್ತು ಮಾಂಸ ಏನಾದ್ರೂ ತಗೊಂಬರ್ಲಾ? ಶಿವ ಶಿವ, ಇದು ಕಾರ್ತಿಕ ತಿಂಗಳು ಕಣೋ. ಈ ತಿಂಗಳಲ್ಲಿ ನಾನು ಮಾಂಸ ತಿನ್ನೋದಿಲ್ಲ ಅಂತ ಗೊತ್ತಿಲ್ವಾ ಬಡವ? ಅಯ್ಯೋ, ನಂಗ್ ಮರ್ತೋಯ್ತಮ್ಮ. ಸರಿ ಹೇಳಿ, ನಿಮಗೆ ಏನ್ ತಿನ್ಬೇಕು ಅನ್ಸುತ್ತೆ? ಅದೇ ಕಣೋ, ನನಗೂ ಅರ್ಥ ಆಗ್ತಿಲ್ಲ. ಸರಿಯಾಗೋಯ್ತಮ್ಮ, ನೀವು ಬರ್ತಾ ಬರ್ತಾ ಏನೇನೋ ಮಾಡ್ತೀರಾ. ಹೀಗೆ ಶಾರದಮ್ಮ ರಮೇಶ್ ಮಾತಾಡ್ತಾ ಇರುವಾಗ ವನಜ ಬಂದ್ಲು. ಏನು ಅಮ್ಮ ಮಗ ಇಬ್ರು ಸೀರಿಯಸ್ ಆಗಿ ಮಾತಾಡ್ತಾ ಇದ್ದೀರಾ, ಏನ್ ವಿಷಯ? ಏನೂ ಇಲ್ಲ ವನಜ, ನಿಮ್ಮತ್ತೆಗೆ ಹೊಸದಾಗಿ ಬೇರೆ ಟೇಸ್ಟ್ ನೋಡ್ಬೇಕು ಅನ್ಸ್ತಾ ಇದೆ ಅಂತೆ. ಅದಕ್ಕೇನೆ ಹೊಸದಾಗಿ ಏನಾದ್ರೂ ಅಡಿಗೆ ಮಾಡ್ತೀಯಾ ಅಂತ ಕೇಳ್ತಾ ಇದ್ದಾರೆ. ಹೌದಮ್ಮ, ನನಗೂ ಏನಾದ್ರೂ ಹೊಸದಾಗಿ ಅಡಿಗೆ ಮಾಡಿ ತಿನ್ಬೇಕು ಅನ್ಸುತ್ತೆ, ಆದ್ರೆ ಏನ್ ತಿನ್ಬೇಕು ಅಂತ ಗೊತ್ತಿಲ್ಲ. ಅಯ್ಯೋ ಅತ್ತೆ, ಆ ವಿಚಾರದ ಬಗ್ಗೆ ನನ್ ಜೊತೆ ಬಿಟ್ಬಿಡಿ, ನಾನ್ ನಿಮ್ಗೋಸ್ಕರ ಹೊಸದಾಗಿ ಅಡಿಗೆ ಮಾಡಿ ತರ್ತೀನಿ. ಹಾಗೆ ಹೇಳಿ ವನಜ ಅಡುಗೆ ಮನೆಯೊಳಗೆ ಹೋದ್ಲು. ಅಡುಗೆ ಮನೆಯೊಳಗೆ ಹೋದ ನಂತರ ಅವಳು ಮಾಡುವ ಅಡಿಗೆಯ ಗಮನ ಬಂದು ಆ ಗಮನಕ್ಕೆ ಶಾರದಮ್ಮ ಬಿದ್ದೋದ್ಲು. ಆಹಾ, ಸೊಸೆ ಇವತ್ತು ಏನೋ ಹೊಸದಾಗಿ ಅಡಿಗೆ ಮಾಡ್ತಿದ್ದಾಳೆ, ಒಂದ್ ಕೈ ನೋಡೇ ಬಿಡ್ಬೇಕು. ಗಾಡ್ರೇಜಲ್ಲಿ ತುಂಬಾ ರೇಷ್ಮೆ ಸೀರೆ ಇದೆ, ಹೋಗಿ ಅದ್ನ ಇಟ್ಕೊಳ್ಳಿ ಅಮ್ಮ. ಬಾಯಿ ಮುಚ್ಚೋ ಬಡವ. ಹೀಗೆ ವನಜ ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಂಡು ಸಾರನ್ನು ಮಾಡ್ಕೊಂಡು ತಂದ್ಲು. ಅದನ್ನು ನೋಡಿ ಶಾರದಮ್ಮನಿಗೆ ಬಾಯಲ್ಲಿ ನೀರ್ ಬಂತು. ರೊಟ್ಟಿಯನ್ನು ಸಾರಲ್ಲಿ ನೆಂಚ್ಕೊಂಡು ತಿಂದು ಅದರ ರುಚಿಯನ್ನು ನೋಡಿ ರಮೇಶ್ ಕೂಡ ರೊಟ್ಟಿಯನ್ನು ತಿಂತಾ ಇದ್ದ. ಅದನ್ನು ನೋಡಿ ವನಜ ತುಂಬ ಹೆಮ್ಮೆಯಿಂದ ನಿಂತ್ಲು. ಅಮ್ಮ ವನಜ, ನೀನ್ ಇಷ್ಟೊಂದು ರುಚಿಯಾಗಿ ಅಡಿಗೆ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಎಷ್ಟು ರುಚಿಯಾಗಿ ಅಡಿಗೆ ಮಾಡ್ತೀಯ ಗೊತ್ತಾ? ರೊಟ್ಟಿನ ಬಾಯಲ್ಲಿಟ್ಟಾಗ ರೊಟ್ಟಿ ಕರಗಿ ಹೋಗ್ತಿದೆ. ಅದ್ನ ಸಾರ್ ಜೊತೆ ತಿನ್ನುವಾಗ ಅದರ ಟೇಸ್ಟ್. ಹಾಗಾದ್ರೆ ನೀವು ಆ ರೊಟ್ಟಿಯೊಳಗೆ ಮುಳುಗಿ ಸ್ನಾನ ಮಾಡಿ ಬನ್ನಿ ಅಮ್ಮ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಬಾಯಿ ಮುಚ್ಚೋ ಬಡವ, ಮೊದ್ಲು ನೀನ್ ರೊಟ್ಟಿನ ತಿನ್ನು, ಇಲ್ಲದಿದ್ರೆ ಅದನ್ನ ನಾನೇ ತಿನ್ಬಿಡ್ತೀನಿ. ಆ ರೀತಿ ಕೆಲಸ ಎಲ್ಲ ಮಾಡ್ಬೇಡಿ ಅಮ್ಮ. ಹಾಗೆ ಹೇಳಿ ರಮೇಶ್ ಕೂಡ ತುಂಬಾ ಇಷ್ಟಪಟ್ಟು ಆ ರೊಟ್ಟಿಯನ್ನು ತಿಂದ. ಆ ನಂತರ ರಮೇಶ್ ಹೊರಟು ಆಫೀಸಿಗೆ ಹೋದ. ಅಮ್ಮ ವನಜ, ಇವಾಗ ನಿನ್ ಗಂಡ ಯಾಕೋ ತುಂಬಾ ಬೇಜಾರಲ್ಲಿ ಇದ್ದಾನಮ್ಮ. ಹೊರಗಡೆ ಮಾತ್ರ ನಮ್ ಜೊತೆ ನಗ್ತಾ ಇದ್ದಾನೆ, ಆದ್ರೆ ಅವನ್ ಮನ್ಸಲ್ಲಿ ಏನೋ ಒಂದು ಕೊರಗು ಇದೆ. ಹೌದಾ ಅತ್ತೆ? ಆದ್ರೆ ನನಗೆ ನಿಮ್ ಮಗ ಆ ರೀತಿ ಚಿಂತೆಯಲ್ಲಿರುವ ಹಾಗೆ ಕಾಣ್ತಾ ಇಲ್ವಲ್ಲ.
ಅದೇ ಕಣಮ್ಮ, ತಾಯಿ ಪ್ರೀತಿಗೂ ಹೆಂಡತಿಯ ಪ್ರೀತಿಗಿರುವ ವ್ಯತ್ಯಾಸ ಒಂದು ತಾಯಿಗೆ ಗೊತ್ತು ತನ್ನ ಮಗುವಿಗೆ ಏನಾಗಿದೆ ಅಂತ. ನೀನು ಕೂಡ ಮುಂದೆ ತಾಯಿ ಆಗ್ತೀಯಲ್ಲ, ಆಗ ಆ ಮಗುವಿನ ಸಂತೋಷ ದುಃಖ ಎರಡೂ ನಿಂಗ್ ಗೊತ್ತಾಗುತ್ತೆ. ಹೌದತ್ತೆ, ಹೇಳಿದ ಹಾಗೆ ನಾನ್ ಕೂಡ ಸ್ವಲ್ಪ ಅಬ್ಸರ್ವ್ ಮಾಡ್ದೆ. ಅವ್ರು ಏನೋ ನನ್ ಜೊತೆ ಹೇಳಲಿಕ್ಕೆ ಬರ್ತಾರೆ, ಆದ್ರೆ ಹೇಳೋದಿಲ್ಲ. ಹಾಗಾದ್ರೆ ನೀನೊಂದ್ ಕೆಲ್ಸ ಮಾಡಮ್ಮ, ಅವನ್ ಮನೆಗೆ ಬಂದಾಗ ಮೆಲ್ಲೆ ಮಾತಾಡಿ ಏನು ಅಂತ ತಿಳ್ಕೊ. ಸರಿ ಅತ್ತೆ. ಹೀಗೆ ಅತ್ತೆ ಸೊಸೆ ಇಬ್ರು ಮಾತಾಡ್ಕೊಂಡ್ರು. ರಾತ್ರಿ ಆಗ್ತಾ ಇದ್ದಂಗೆ ರಮೇಶ್ ಮನೆಗೆ ಬಂದ. ತುಂಬಾ ಆಯಾಸದಲ್ಲಿದ್ದ. ತನ್ನ ಹೆಂಡತಿ ತಾಯಿಯನ್ನು ನೋಡಿದ ತಕ್ಷಣ ನಗ್ತಾ ಇದ್ದ. ಹೀಗೆ ಸ್ವಲ್ಪ ಸಮಯದ ನಂತರ ವನಜ ತನ್ನ ಗಂಡನ ಕಷ್ಟ ಏನು ಅಂತ ತಿಳ್ಕೊಳ್ಳಕ್ಕೆ ನೋಡಿದ್ಲು. ರೀ, ಇವಾಗೆಲ್ಲ ನೀವು ಏನೋ ಒಂದು ಚಿಂತೆಯಲ್ಲೇ ಇದ್ದೀರಾ, ಏನ್ರಿ ಏನಾಯ್ತು? ಯಾಕೋ ಮುಖ ಒಂಥರಾನೇ ಇದೆ ಅಲ್ಲ, ನನ್ ಜೊತೆ ಹೇಳ್ರಿ. ಮನ್ಸಲ್ಲಿರುವ ಭಾರವನ್ನು ಹೇಳ್ಕೊಂಡ್ರೆ ನಿಮಗೂ ಕೂಡ ಮನ್ಸು ಹಗುರವಾಗುತ್ತೆ. ಏನ್ರಿ ವಿಷಯ? ಹಬ್ಬಬ್ಬಾ, ಏನ್ ವನಜ ಹಾಗೆ ಕೇಳ್ತಾ ಇದ್ದೀಯಾ? ಆಫೀಸಲ್ಲಿ ಸ್ವಲ್ಪ ಕೆಲ್ಸ ಜಾಸ್ತಿ, ಅದಕ್ಕೇನೆ ಹೀಗಿದ್ದೀನಿ. ಅಲ್ಲಿ ತುಂಬಾನೇ ವರ್ಕ್ ಟೆನ್ಷನ್ ಜಾಸ್ತಿ ಇರೋದ್ರಿಂದ ನನಗೂ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಇಷ್ಟ ಇಲ್ಲ. ಆದ್ರೆ ಏನ್ ಮಾಡೋದು, ನಮ್ ಪರಿಸ್ಥಿತಿ ನೋಡಿ ನಾನು ಕೆಲ್ಸಕ್ಕೆ ಹೋಗ್ಲೇಬೇಕಲ್ವಾ? ನನ್ನ ಕಷ್ಟನ ನಿಮಗೆ ಹೇಳಿದ್ರೆ ನಿಮಗೂ ಬೇಜಾರಾಗುತ್ತೆ. ಅದಕ್ಕೇನೆ ನಿಮ್ ಜೊತೆ ಏನು ಹೇಳ್ಕೊಳ್ದೆ ನಾನೇ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೀನಿ. ಈ ವಿಚಾರನ ಇಲ್ಲೇ ಬಿಟ್ಬಿಡು, ಅಮ್ಮನ್ ಜೊತೆ ಹೇಳಕ್ಕೋಗ್ಬೇಡ. ಹಾಗೆ ಹೇಳಿ ಹೋಗಿ ಮಲಗಿ ನಿದ್ರೆ ಮಾಡ್ದ. ಆ ನಂತರ ಗಂಡನ ಕಷ್ಟವನ್ನು ಯೋಚನೆ ಮಾಡಿ ಮಾಡಿ ವನಜ ನಿದ್ರೆ ಮಾಡ್ಲಿಲ್ಲ. ರಮೇಶ್ ಕೆಲ್ಸಕ್ಕೆ ಹೋದ ನಂತರ ವನಜ ನಡೆದ ವಿಚಾರವನ್ನು ಶಾರದಮ್ಮನ ಬಳಿ ಹೇಳಿದ್ಲು. ಅದನ್ನು ಕೇಳಿ ಅವರು ಕೂಡ ಕಷ್ಟಪಟ್ರು. ಪಾಪ ಅಲ್ವಮ್ಮ, ರಮೇಶ್ ಆಫೀಸಲ್ಲಿ ಎಷ್ಟು ಕಷ್ಟಪಡ್ತಿದ್ದಾನೋ ಪಾಪ, ಇಷ್ಟು ದಿನದಿಂದ ತನ್ನ ಮನ್ಸೊಳಗೆ ಇಟ್ಕೊಂಡಿದ್ದಾನೆ. ಈ ಕಾಲದಲ್ಲಿ ಎಲ್ರೂ ಹೀಗೆ ಕಣಮ್ಮ ಇದ್ದಾರೆ, ಇಷ್ಟ ಇಲ್ಲದೆ ಇರುವ ಕೆಲ್ಸನ ತುಂಬಾ ಕಷ್ಟಪಟ್ಟು ಮಾಡ್ತಿದ್ದಾರೆ. ಅತ್ತೆ, ರಾತ್ರಿಡೀ ನಾನು ಒಂದು ವಿಚಾರದ ಬಗ್ಗೆ ಆಲೋಚನೆ ಮಾಡ್ದೆ, ನೀವು ಒಪ್ಕೊಂಡ್ರೆ ಮಾಡೋಣ ಅತ್ತೆ. ಏನಮ್ಮದು? ನಿಮ್ಮ ಮಗ ತುಂಬಾ ಕಷ್ಟಪಟ್ಕೊಂಡು ಇಷ್ಟ ಇಲ್ಲದೆ ಆ ಕೆಲ್ಸನ ಮಾಡ್ತಿದ್ದಾರೆ, ನಾನು ಕೂಡ ಅವ್ರಿಗೇನಾದ್ರೂ ಸಹಾಯ ಮಾಡೋಣ ಅಂತ. ಒಳ್ಳೆ ತೀರ್ಮಾನನೇ ತಗೊಂಡಿದ್ದೀಯಮ್ಮ. ನಾನು ಮನೆಯಲ್ಲೇ ಏನಾದ್ರೂ ಅಡಿಗೆ ಮಾಡಿ ಮಾರಾಟ ಮಾಡೋಣ ಅಂತ ನೋಡ್ತಿದ್ದೀನಿ. ಹೇಗೋ ನನ್ನ ಅಡಿಗೆ ರುಚಿಯಾಗಿರುತ್ತೆ ಅಲ್ವಾ? ಹೀಗೆ ಸ್ವಲ್ಪ ಹಣ ಬಂದ್ರೆ ಅದು ಅವರಿಗೆ ಉಪಯೋಗ ಆಗುತ್ತೆ ಅಲ್ವಾ? ಒಳ್ಳೆ ತೀರ್ಮಾನನೇ ಮಾಡಿದೀಯಮ್ಮ, ನಾಳೆಯಿಂದಾನೇ ಆರಂಭಿಸೋಣ. ನಾನ್ ಕೂಡ ಇದ್ರಲ್ಲಿ ನಿಂಗೆ ಸ್ವಲ್ಪ ಸಹಾಯ ಮಾಡ್ತೀನಿ. ಹೀಗೆ ವನಜ ಶಾರದ ಇಬ್ರೂನು ಮನೆಯಲ್ಲೇ ಅಡಿಗೆ ಮಾಡಿ ವ್ಯಾಪಾರ ಮಾಡೋಣ ಅಂತ ತೀರ್ಮಾನ ಮಾಡಿದ್ರು. ಹೀಗೆ ಮರುದಿನ ಬೆಳಿಗ್ಗೆ ತುಂಬಾ ವೆರೈಟಿ ವೆರೈಟಿ ಅಡುಗೆಗಳನ್ನು ಮಾಡಿ ವ್ಯಾಪಾರ ಮಾಡಲು ಆರಂಭಿಸಿದ್ರು. ಆದ್ರೆ ಯಾರೂ ಬರಲಿಲ್ಲ. ಏನತ್ತೆ ಹೀಗೆ ಆಯ್ತು, ಯಾರು ಕೂಡ ಬರ್ಲೇ ಇಲ್ಲ? ಇವತ್ತು ಮೊದಲನೇ ದಿನ ಅಲ್ವಮ್ಮ, ಅದಕ್ಕೇನೆ ಯಾರೂ ಬರ್ಲಿಲ್ಲ. ನಾವು ಅಂಗಡಿ ಹಾಕಿದೀವಿ ಅಂತ ಯಾರಿಗೂ ಗೊತ್ತಿಲ್ಲ ಅಲ್ವಾ? ಗೊತ್ತಾದ್ರೆ ಖಂಡಿತ ಬರ್ತಾರೆ. ಅವ್ರು ಮಾತ್ರ ನಿನ್ನ ಅಡುಗೆನ ತಿನ್ನೋಡಿದ್ರೆ ಮತ್ತೆ ಮತ್ತೆ ನಮ್ಮ ಅಂಗಡಿಗೇನೆ ಬರ್ತಾ ಇರ್ತಾರಮ್ಮ.
ಹೀಗೆ ಶಾರದಮ್ಮ ತನ್ನ ಸೊಸೆಗೆ ಧೈರ್ಯವನ್ನು ಹೇಳಿದ್ರು. ಹೀಗೆ ಮರುದಿನ ಕೂಡ ಅದೇ ರೀತಿ ಸ್ವಲ್ಪ ವೆರೈಟಿಯನ್ನು ಮಾಡಿದ್ಲು. ಜನರು ಬಂದು ಅದನ್ನು ತಿಂದು ಇದಕ್ಕಿಂತ ಹೊಸದಾಗಿ ಏನಾದ್ರೂ ಬೇಕು ಅಂತ ಹೇಳಿದ್ರು. ಅವ್ರು ಏನೇ ಹೇಳಿದ್ರು ನೀನ್ ಆಲೋಚನೆ ಮಾಡೋದ್ನ ಬಿಡಮ್ಮ, ನಮಗೆ ಗೊತ್ತಿರತ್ತಾನೆ ಮಾಡಕ್ಕಾಗೋದು, ನೀನ್ ಸುಮ್ನೆ ಮಾಡ್ತಾ ಹೋಗು. ಸರಿ ಅತ್ತೆ, ಇನ್ನು 2-3 ದಿನ ನೋಡೋಣ, ವ್ಯಾಪಾರ ಚೆನ್ನಾಗಾದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಇದನ್ನ ಬಿಟ್ಟು ಬೇರೆ ವ್ಯಾಪಾರ ಮಾಡ್ತೀನಿ. ಸರಿ ಕಣಮ್ಮ, ನೀನು ತುಂಬಾ ಯೋಚನೆ ಮಾಡ್ಬೇಡ. ಹೀಗೆ ಆ ದಿನ ರಾತ್ರಿ ವನಜ ತುಂಬಾ ಕಷ್ಟಪಟ್ಕೊಂಡು ಕೂತ್ಕೊಂಡಿದ್ಲು. ಏನಾಯ್ತು ವನಜ, ನೀನೇನೋ ದುಃಖದಲ್ಲಿದ್ದೀಯಾ? ಅದಕ್ಕೇನೆ ನಾನು ಹೇಳಿದ್ದು ಈ ವ್ಯಾಪಾರ ಏನು ಬೇಡ ಅಂತ. ಆದ್ರೆ ನೀನೇ ನನಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ದೆ, ಇವಾಗ ನೋಡ್ದಾ? ಹಾಗೆ ಹೇಳ್ಬಿಟ್ರಿ, ನಾನು ನಿಮಗೋಸ್ಕರನೇ ಮಾಡಿದ್ದು, ಆದ್ರೆ ಅದು ಅಷ್ಟು ಚೆನ್ನಾಗಿ ವರ್ಕೌಟ್ ಆಗಿಲ್ಲ. ಹೋಟೆಲ್ ಆರಂಭಿಸಿ 2 ದಿನ ಆಯ್ತು, ಜನರು ಸ್ವಲ್ಪ ಕಡಿಮೆನೇ ಬರ್ತಿದ್ದಾರೆ. ಆದ್ರೆ ಏನಾದ್ರೂ ಹೊಸದಾಗಿ ಮಾಡ್ಬೇಕು. ಅಡುಗೆ ರುಚಿಯಾಗಿತ್ತಂತೆ, ಆದ್ರೆ ಅವರಿಗೆ ಹೊಸದಾಗಿ ಬೇಕು ಅಂತಾರೆ. ಅವರು ಹೇಳೋದ್ ಕೂಡ ನಿಜ ತಾನೇ. ಮದ್ದೂರಿಗೆ ಮದ್ದೂರ್ ವಡೆ ಫೇಮಸ್ಸು, ತಿರುಪತಿಗೆ ತಿರುಪತಿ ಲಾಡು ಫೇಮಸ್ಸು. ಅದೇ ರೀತಿ ನಿನಗೂ ಕೂಡ ಫೇಮಸ್ ಆಗಿ ಇರುವ ಹಾಗೆ ನೀನು ಕೂಡ ಏನಾದ್ರೂ ಒಂದು ಮಾಡ್ಕೋಬೇಕಲ್ವ ವನಜ? ಹೌದು ರೀ, ನೀವು ಒಳ್ಳೆ ವಿಚಾರವನ್ನು ಹೇಳಿದ್ರಿ. ಮೊನ್ನೆ ನೀನೊಂದು ರೊಟ್ಟಿ ಮಾಡ್ದೆ ಅಲ್ವಾ, ಆ ರೊಟ್ಟಿನ ರುಚಿ ತುಂಬಾ ಚೆನ್ನಾಗಿತ್ತು, ಅದ್ನೇ ಮಾಡು, ನೀನ್ ಫೇಮಸ್ ಆಗ್ತೀಯಾ. ಹೀಗೆ ರಮೇಶ್ ಒಳ್ಳೆ ಐಡಿಯಾ ಕೊಟ್ಟ. ವನಜ ಕೂಡ ಆಲೋಚನೆ ಮಾಡಿ ಒಳ್ಳೆ ತೀರ್ಮಾನವನ್ನು ತಗೊಂಡ್ಲು. ಹೀಗೆ ಅವಳು ಯೋಚನೆ ಮಾಡಿದ ಹಾಗೇನೆ ಮರುದಿನದಿಂದ ಕುರ್ಕುರೆ ರೊಟ್ಟಿ ಮಾಡಲು ಆರಂಭಿಸಿದ್ಲು. ಹೀಗೆ ಅತ್ತೆ ಸೊಸೆ ಸೇರಿ ಹೊಸದಾಗಿ ಕುರ್ಕುರೆ ರೊಟ್ಟಿಯನ್ನು ಮಾಡಿ ವ್ಯಾಪಾರ ಮಾಡಿದ್ರು. ಹಬ್ಬ, ಹೌದಮ್ಮ, ಈ ಕುರ್ಕುರೆ ರೊಟ್ಟಿ ರುಚಿ ಚೆನ್ನಾಗಿರುವುದರಿಂದ ನೋಡು ಎಷ್ಟು ಜನ ಬಂದು ಈ ಕುರ್ಕುರೆ ರೊಟ್ಟಿನ ತಿಂತಾ ಇದ್ದಾರೆ. ಹೌದತ್ತೆ, ಈ ಕುರ್ಕುರೆ ರೊಟ್ಟಿ ಎಲ್ಲರಿಗೂ ಹೊಸದಲ್ವಾ? ಯಾರು ಕೂಡ ಇದನ್ನ ಮಾಡ್ಲೇ ಇಲ್ಲ, ನಾವೇ ತಾನೇ ಮೊದಲ ಸಲ ಮಾಡ್ತಾ ಇರೋದು, ಅದಕ್ಕೇನೆ ಇಷ್ಟು ಜನ ಬಂದಿರೋದು. ಹೌದಮ್ಮ, ಇದನ್ನ ನೋಡಿ ನನಗೂ ಕೂಡ ತುಂಬಾ ಸಂತೋಷ ಆಗ್ತಿದೆ. ಅದು ಮಾತ್ರ ಅಲ್ಲ, ಈ ಕುರ್ಕುರೆ ರೊಟ್ಟಿ ತುಂಬಾ ಟೇಸ್ಟ್ ಆಗಿರೋದರಿಂದ ನೀನು ಬೇಗ ಫೇಮಸ್ ಆಗ್ತೀಯಾ. ಹೀಗೆ ವನಜ ಕುರ್ಕುರೆ ರೊಟ್ಟಿ ಮಾಡುವುದರಿಂದ ಅವಳು ಇಡೀ ಊರಿಗೆ ಫೇಮಸ್ ಆದ್ಲು. ಹೊರಗಿನಿಂದ ಕೂಡ ಈ ರೊಟ್ಟಿಯನ್ನು ತಿನ್ನಲು ಬಂದ್ರು. ಹೀಗೆ ವನಜ ವ್ಯಾಪಾರ 3 ಹೂವು 6 ಕಾಯಿಯಂತೆ ಕಡಿಮೆ ಸಮಯದಲ್ಲಿ ಕುರ್ಕುರೆ ರೊಟ್ಟಿಯಲ್ಲಿ ಅವಳು ಮೇಲ್ಮಟ್ಟಕ್ಕೋದ್ಲು. ಅದನ್ನು ನೋಡಿ ಅವರೆಲ್ಲರೂ ಸಂತೋಷಪಟ್ರು. ಈ ವ್ಯಾಪಾರ ಇಷ್ಟು ಚೆನ್ನಾಗಿ ಆಗುತ್ತೆ ಅಂತ ನಾನು ಆಲೋಚನೆ ಮಾಡ್ಲಿಲ್ಲ ವನಜ. ನೀನು ತುಂಬಾನೇ ಚಿಂತೆ ಮಾಡ್ದೆ, ಆದ್ರೆ ಇವಾಗ ನೋಡ್ದ ನೀನು ಎಷ್ಟ್ ಚೆನ್ನಾಗಿ ಬೆಳೆದಿದ್ದೀಯಾ ಅಂತ. ಇದೆಲ್ಲವೂ ನಿಮ್ಮಿಂದ ರೀ, ನೀವು ಮಾತ್ರ ಎಂಕರೇಜ್ ಮಾಡೋದಿದ್ರೆ ಇದೆಲ್ಲ ನಡೆದಿರುತ್ತಾ? ನಾನ್ ಕೂಡ ಹೊಸದಾಗಿ ಮಾಡ್ಬೇಕು ಅಂತಾನೆ ಮಾಡಿದ್ದು ರೀ, ಅದು ಕೂಡ ನಿಮ್ಗೋಸ್ಕರ ಮಾತ್ರ ಮಾಡಿದ್ದು ರೀ. ಇನ್ಮೇಲೆ ನೀವು ಆಫೀಸಿಗೆ ಹೋಗ್ಬೇಡ್ರಿ, ಆ ಕೆಲ್ಸವನ್ನು ಬಿಟ್ಬಿಡಿ. ಆ ಕೆಲ್ಸದಲ್ಲಿ ನೀವು ಎಷ್ಟು ಕಷ್ಟಪಟ್ರಿ. ಇವಾಗ ನಾವು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ, ನಾವು ಇದೇ ವ್ಯಾಪಾರವನ್ನು ಮಾಡ್ತಾ ಹೋಗೋಣ.
ಹೌದಪ್ಪ, ನೀನು ಕೂಡ ಸೊಸೆ ಜೊತೆ ಸೇರಿ ಈ ಕುರ್ಕುರೆ ವ್ಯಾಪಾರ ಮಾಡು. ತುಂಬಾ ಜನರು ಬರ್ತಾ ಇದ್ದಾರೆ, ಲಾಭ ಕೂಡ ತುಂಬಾ ಚೆನ್ನಾಗಿ ಬರ್ತಿದೆ. ನೀನಿನ್ನೂ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಹೌದಪ್ಪ, ಹೀಗೆ ಬಂದ ಹಣದಲ್ಲಿ ನೀವಿಬ್ರು ಸಂತೋಷವಾಗಿರ್ಬೋದು. ನೀನು ಮಾಡುವ ಆಫೀಸ್ ಕೆಲಸ ನಿನ್ನ ಕೆಲ್ಸದವನಂಗೆ ತೋರ್ಸುತ್ತೆ, ಆದ್ರೆ ಈ ವ್ಯಾಪಾರ ನಿನ್ನ ರಾಜನ ಹಾಗೆ ತೋರ್ಸುತ್ತೆ. ಸರಿಯಮ್ಮ, ಇವತ್ತೇ ನಾನು ನನ್ನ ಕೆಲ್ಸನ ರಿಸೈನ್ ಮಾಡ್ತೀನಿ. ನಾವೆಲ್ಲರೂ ಸೇರಿ ಈ ವ್ಯಾಪಾರವನ್ನೇ ಮಾಡೋಣ. ಹೀಗೆ ರಮೇಶ್ ಕೂಡ ಅವನ ಕೆಲಸವನ್ನು ಬಿಟ್ಟು ಹೆಂಡತಿಗೆ ಸಹಾಯ ಮಾಡುತ್ತಾ ಕುರ್ಕುರೆ ರೊಟ್ಟಿ ಮಾರಿದ. ವನಜನ ಈ ರೊಟ್ಟಿ ತುಂಬಾ ಫೇಮಸ್ ಆದ ಕಾರಣ ದೂರದಿಂದ ಕೂಡ ಬಂದು ಈ ರೊಟ್ಟಿಯನ್ನು ತಿಂದು ಹೋಗ್ತಾ ಇದ್ರು. ಹೀಗೆ ವನಜನಿಗೆ ದೊಡ್ಡ ದೊಡ್ಡ ಹೋಟೆಲ್ಗಳಿಂದ ಆರ್ಡರ್ ಕೂಡ ಬರ್ತಾ ಇತ್ತು. ಇದರಿಂದ ಲಾಭ ಕೂಡ ಕೋಟಿಗಟ್ಟಲೆ ಬಂದ ಕಾರಣ ಅವರು ದೊಡ್ಡ ಬಂಗಲೆಯನ್ನು ಕೂಡ ತಗೊಂಡ್ರು. ಮಗ ಸೊಸೆಯ ಈ ಬೆಳವಣಿಗೆಯನ್ನು ನೋಡಿ ಅತ್ತೆ ಕೂಡ ತುಂಬಾ ಸಂತೋಷಪಟ್ಟು.